Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಕಾಮುದ ಏಕಾದಶಿ, 24 ಏಕಾದಶಿಗಳು ಬರುತ್ತೆ ವರ್ಷದಲ್ಲಿ. ಒಂದೊಂದು ಏಕಾದಶಿಗೂ ಒಂದೊಂದು ವಿಶೇಷತೆಯಿಂದ ಇರುತ್ತೆ. ಈ ಏಕಾದಶಿ ಕಾಮುದ ಏಕಾದಶಿ ಅಂತ ಕರೆಯೋದ್ರಿಂದ ನಮ್ಮ ಕಾರ್ಯಗಳಲ್ಲಿ ನಿರ್ವಿಘ್ನವಾಗಿ ಎಲ್ಲ ಕೆಲಸಗಳು ಕೂಡ ನೆರವೇರಬೇಕು ಅನ್ನೋದಕ್ಕೆ ಈ ಏಕಾದಶಿ ನಮಗೆ ತುಂಬ ಸಹಾಯ ಮಾಡುತ್ತೆ. ಮನೆ ಅಂದ ಮೇಲೆ ನಮಗೆ ದೇವರ ಮನೆ ಎಷ್ಟು ಪ್ರಾಧಾನ್ಯತೆ ಇರುತ್ತೋ ಅಷ್ಟೇ ಪ್ರಾಶಸ್ತ್ಯ ನಾವು ಅಡುಗೆ ಮನೆಗೆ ಕೊಡ್ತೀವಿ. ಅಡುಗೆ ಮನೆ ಅನ್ನೋದು ಆ ಮನೆಯ ಹೆಣ್ಣು ಮಕ್ಕಳಿಗೆ ತುಂಬ ಪ್ರೀತಿಕರವಾದ ಒಂದು ಜಾಗ ಅಂತ ಹೇಳ್ತೀವಿ. ಪ್ರತಿಯೊಬ್ಬ ಗೃಹಿಣಿ ಮಹಿಳೆ ಆ ಜಾಗದಲ್ಲಿ ತುಂಬಾ ಸಮಯವನ್ನು ಕಳೀತಾ ಇರುವಂಥದ್ದು. ಯಾಕಂದರೆ ಒಂದು ಕಷ್ಟ ಸುಖ ಪ್ರತಿಯೊಂದು ಏನೇ ಇದ್ದರೂ ಕೂಡ ಅದನ್ನು ತೂಗಿಸ್ಕೊಂಡು ನಗ್ನಗ್ತಾ ಆ ಮನೆಯಲ್ಲಿ ಅಡುಗೆ ಮಾಡಿ ಪ್ರತಿಯೊಬ್ಬ ಸದಸ್ಯರು ಕೂಡ ಆರೋಗ್ಯವಾಗಿರಲಿ, ತುಂಬ ಚೆನ್ನಾಗಿರಲಿ, ಹೊಟ್ಟೆ ತುಂಬ ಊಟ ಮಾಡಲಿ ಅಂತಂದ್ಬಿಟ್ಟು ಮನೆಯ ಹೆಣ್ಮಕ್ಳು ಬಯಸುವಂಥ ಒಂದು ಜಾಗ ಆಗಿರೋದ್ರಿಂದ ಆ ಜಾಗದಲ್ಲೇ ನಾವು ದೇವಸ್ಥಾನ, ದೇವರ ಮನೆ ಅಂದರೆ ನಮಗೆ ಎಷ್ಟು ಮುಖ್ಯವಾಗಿರುತ್ತೋ ಅದೇ ರೀತಿ ನಮ್ಮ ಅಡುಗೆ ಮನೆ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಅಡುಗೆ ಮನೆಯಲ್ಲಿ ನಾವು ಈ ಕೆಲಸವನ್ನು ಮಾಡಿಕೊಂಡ್ರೆ, ಈ ಪರಿಹಾರವನ್ನು ಮಾಡಿಕೊಂಡ್ರೆ ದೇವರಿಗೆ ಮಾಡಿದ ಲೆಕ್ಕ ಬರುತ್ತೆ. ಇದನ್ನು ನೀವು ಈ ಏಕಾದಶಿಯ ದಿನ ಮಾಡ್ಕೊಳ್ಳಿ. ಮಂಗಳವಾರ ಕೂಡಿ ಬಂದಿರೋದ್ರಿಂದ, ಮಂಗಳವಾರ ಅಂದರೆ ನಾವು ಯಾವಾಗಲೂ ಅಷ್ಟೇ ಶಕ್ತಿ ದೇವಸ್ಥಾನಗಳಿಗೆ ಹೋಗ್ತೀವಿ, ಶಕ್ತಿ ದೇವಿಯ ಆರಾಧನೆ ಮಾಡ್ತೀವಿ. ಹಾಗೆ ಈ ದಿನ ಏಕಾದಶಿ ಕೂಡಿ ಬಂದಿದೆ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಇದು ಒಳ್ಳೆಯ ಸೂಕ್ತವಾದ ಸಮಯ ಅಂತ ಹೇಳ್ತೀನಿ. ನಮ್ಮ ಅಡುಗೆ ಮನೆಯಲ್ಲಿ ಸುಮಾರು ಜನ ಹೆಣ್ಮಕ್ಳು ತುಂಬಾ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಸಮಯನ ಅಲ್ಲೇ ಕಳೆಯೋದ್ರಿಂದ ಪ್ರತಿಯೊಂದು ಕೆಲಸನೂ ಮಾಡ್ತಾ ಇರ್ತಾರೆ. ನೀವು ಎಷ್ಟೇ ಹೈಜೀನಿಕ್ ಆಗಿ ಇದ್ದರೂ ಕೂಡ ಆ ಲುಕ್ತಾ ಇರುತ್ತೆ. ನೀವೇನೇ ಅಡುಗೆ ಮಾಡ್ತಾಯಿದ್ರೂ ಕೂಡ ಸೀದೋಗುವಂಥದ್ದು, ಅಳಿಸೋಗುವಂಥದ್ದು, ಪಾತ್ರೆಗಳಲ್ಲಿ ಏನು ಒಂದು ಸುವಾಸನೆ ಅನ್ನೋದು ಇರೋದಿಲ್ಲ. ಸುಗಂಧಭರಿತವಾಗಿ ನಾವು ಎಷ್ಟೋ ಅಡುಗೆಗಳನ್ನು ಮಾಡಿದಾಗ ಇವರ ಮನೆಯಲ್ಲಿ ಘಮ ತುಂಬ ಚೆನ್ನಾಗಿದೆ, ಬರ್ತಾ ಇದೆ ಅಂತ ನಾವು ಹೇಳ್ತೀವಿ ನೋಡಿ. ಆ ಥರ ಆ ಒಂದು ಸ್ಮೆಲ್ ಅನ್ನೋದೇ ಇರೋದಿಲ್ಲ. ತುಂಬ ಕೆಟ್ಟ ಸ್ಮೆಲ್ ಇರುತ್ತೆ ಮನೆಯಲ್ಲಿ. ನಾವು ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಕೂಡ ಆ ಮನೆಯಲ್ಲಿ ಕೆಟ್ಟ ವಾಸನೆ ಅನ್ನೋದಿದ್ದಾಗ ನೀವು ಆಗ ಅರ್ಥ ಮಾಡ್ಕೊಳ್ಬೇಕು, ಜ್ಯೇಷ್ಠಾದೇವಿ ನೆಲೆಸಿದ್ದಾಳೆ ಅಂತ. ಜ್ಯೇಷ್ಠಾದೇವಿ ನೆಲೆಸಿದ್ದಾಳೆ ಅಂದರೆ ಸುಮಾರು ನೀವು ನೋಡಬಹುದು, ಮಕ್ಕಳಾಗಿರಬಹುದು, ಅಂದರೆ ಸ್ಕೂಲ್ಗೆ ಕಾಲೇಜ್ಗೆ ಹೋಗುವಂಥ ಮಕ್ಕಳೇ ಆಗಿರಬಹುದು, ಅಥವಾ ಮನೆಯ ಗೃಹಿಣಿನೇ ಆಗಿರಬಹುದು, ಸುಖ ಸುಮ್ಮನೆ ಅಳ್ತಾ ಇರ್ತಾರೆ, ಜಗಳ ಮಾಡ್ತಾ ಇರ್ತಾರೆ. ಆ ಮನೆಯಲ್ಲಿ ಅವ್ರಿಗೆ ಏನೋ ನೆಲೆಸಬೇಕು ಅಂದರೆ ಇಷ್ಟ ಆಗೋದಿಲ್ಲ. ಗಂಡನ ಮೇಲೆ ಸಿಡಿಮಿಡಿ ಅನ್ನೋದು, ಅಥವಾ ಈ ಮಕ್ಕಳ ಮೇಲೆ ಕೋಪ ಮಾಡಿಕೊಳ್ಳುವಂಥದ್ದು, ಸರಿಯಾಗಿ ಒಂದು ಗೃಹಿಣಿ ಮಾಡಬೇಕಾದಂಥ ಕೆಲಸಗಳು ಮಾಡೋದಕ್ಕೆ ಆಗೋದಿಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ. ಆ ಥರ ಜಗಳ ಮಾಡುವಂಥದ್ದು. ನಾವು ಹೊರಗಡೆ ದುಡೀತಾ ಇದ್ದೀವಿ, ನಮಗೇನು ಮನೆಯಲ್ಲಿ ಏನು ಕೆಲಸ ಇರುತ್ತೆ ಅಂತ ಅವ್ರಿಗೇನೆ ಅವ್ರ ಮನಸ್ಸಲ್ಲೇ ಅಂದುಕೊಳ್ಳುವಂಥದ್ದು, ಮನೆಯನ್ನು ನೀಟಾಗಿ ಇಟ್ಕೊಳ್ಳದೆ ಇರುವಂಥದ್ದು ಇರ್ತಾರೆ ಸ್ನೇಹಿತರೆ, ಎಲ್ಲರೂ ಇರೋದಿಲ್ಲ ಈ ಥರ. ದಯವಿಟ್ಟು ತಪ್ಪರ್ಥ ಮಾತ್ರ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಜ್ಯೇಷ್ಠಾದೇವಿ ಮನೆಯಲ್ಲಿ ನೆಲೆಸಿದಾಗ ಆ ಹೆಣ್ಮಕ್ಳಿಗೆ ಗೊತ್ತಿಲ್ಲದೇ ಈ ಥರ ಎಲ್ಲ ಆಗುವುದು ಖಂಡಿತ ಉಂಟು. ಅದಕ್ಕೆ ಅದನ್ನು ಓಡಿಸ್ಬೇಕು ಅಂದರೆ ಮೊದಲು ಜ್ಯೇಷ್ಠಾದೇವಿ ಮಹಾಲಕ್ಷ್ಮಿ ಇಬ್ಬರು ಅಕ್ಕ ತಂಗಿಯರು, ಒಬ್ಬರು ಇರುವ ಜಾಗದಲ್ಲಿ ಇನ್ನೊಬ್ಬರು ಯಾವಾಗಲೂ ಅಷ್ಟೇ ನೆಲೆಸೋದಿಲ್ಲ. ಜ್ಯೇಷ್ಠಾದೇವಿ ಇರುವ ಜಾಗಕ್ಕೆ ಮಹಾಲಕ್ಷ್ಮಿ ಬಾ ಅಂದರೂ ಕೂಡ ಬರೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಈ ಪರಿಹಾರನ ಮಾಡ್ಕೊಳ್ಳೋದಕ್ಕೆ ಮುಂಚೆ ನಮ್ಮ ಮನೆಯಲ್ಲಿ ಜ್ಯೇಷ್ಠಾದೇವಿ ಇದ್ದಾಳೆ ಅನ್ನೋದು ನಮ್ಗೆ ಗೊತ್ತಾಗುತ್ತಲ್ವ, ಈ ಕಾರಣಗಳಿಂದನೇ. ಅದಕ್ಕೋಸ್ಕರ ಇದನ್ನೆಲ್ಲ ಇಷ್ಟು ವಿವರವಾಗಿ ತಿಳಿಸಿದ್ದೀನಿ. ನೀವು ಈ ಪರಿಹಾರನ ಮಾಡಿಕೊಂಡಾಗ ಜ್ಯೇಷ್ಠಾದೇವಿ ಒಂದು ಸೆಕೆಂಡ್ ಕೂಡ ನಮ್ಮ ಮನೆಯಲ್ಲಿ ಇರೋದಿಲ್ಲ. ಯಾಕಂದರೆ ಈ ವಸ್ತುಗಳೇ ಆ ರೀತಿ ಇದೆ. ಯಾಕಂದರೆ ಮಹಾಲಕ್ಷ್ಮಿಗೆ ಇಷ್ಟವಾದಂಥ ವಸ್ತುಗಳು ಒಂದು ಕಡೆ ಆದರೆ ಜ್ಯೇಷ್ಠಾದೇವಿಗೆ ಇದರಲ್ಲಿ ಇಷ್ಟವಾಗಿರುವಂಥ ಒಂದು ವಸ್ತು ಕೂಡ ಇರುತ್ತೆ. ಅದನ್ನು ಎತ್ಕೊಂಡು ಆ ತಾಯಿ ಹೋಗ್ಬಿಡ್ತಾಳೆ. ಹುಳಿ ಪದಾರ್ಥ ಅನ್ನೋದು ಆ ತಾಯಿಗೆ ತುಂಬ ಪ್ರೀತಿಕರ. ಅದಕ್ಕೋಸ್ಕರನೇ ನಮ್ಮ ಹೊಸ್ಲತ್ರ ಮೊದಲು ನಾವು ಈ ಅರಿಶಿಣ ಕುಂಕುಮ ಕ್ಲೀನಾಗಿ ಇಟ್ಕೊಂಡಿರ್ತೀವಿ, ರಂಗೋಲಿ ಬಿಟ್ಟಿರ್ತೀವಿ. ಇದನ್ನೆಲ್ಲ ನೋಡಿದಾಗ ನಮಗೇನೆ ಒಂಥರ ಕಣ್ಣು ಕುಕ್ಕೋ ಥರ, ಎಷ್ಟು ಚೆನ್ನಾಗಿದೆ, ಮುದ್ದಾಗಿದೆ, ನಮ್ಮ ಮನೆ ಹತ್ರ ತುಂಬ ಚೆನ್ನಾಗಿದೆ ಅಂತ ನಮ್ಗನ್ಸುತ್ತೆ ನೋಡಿ. ಆ ಥರ ಇದ್ದಾಗ ಅದನ್ನು ನೋಡಿನೇ ಜ್ಯೇಷ್ಠದೇವಿ ನಮ್ಮ ಮನೆ ಒಳಗಡೆನೇ ಪ್ರವೇಶ ಮಾಡೋದಿಲ್ಲ. ಅದಕ್ಕೋಸ್ಕರನೇ ಹೊಸ್ಲತ್ರ ಕೂಡ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಇನ್ನು ರಾತ್ರಿ ನೀವು ಯಥಾವತ್ತಾಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಶಕ್ತಿಯಾನುಸಾರ ನೀವು ಏಕಾದಶಿಯ ಪೂಜೆ ಯಾವ ಥರ ಮಾಡ್ಕೊಂಡಿರ್ತೀರೋ ಮಾಡ್ಕೊಂಡಾದಮೇಲೆ ರಾತ್ರಿ ಮಲಗುವಾಗ ಮಾಡಿಕೊಳ್ಳುವ ಒಂದು ಶಕ್ತಿದಾಯಕವಾದ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ನಾವು ಮಾಡಿಕೊಂಡಾಗ, ಯಾಕಂದರೆ ಮಾನವ ಜೀವನದಲ್ಲಿ ನಾವು ದುಡಿಬೇಕು, ಒಂದು ಸೆಕೆಂಡು ಕೂಡ ವ್ಯರ್ಥ ಮಾಡದೆ ದುಡಿಬೇಕು. ದುಡಿಯುವ ಸಮಯದಲ್ಲೇ ಈ ಪರಿಹಾರಗಳನ್ನು ಕೂಡ ಮಾಡಿಕೊಳ್ಬೇಕು. ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು, ನಾವು ಹುಟ್ಟಿರುವಂಥದ್ದೇ ಕೆಲಸ ಮಾಡೋದಕ್ಕೆ ಸ್ನೇಹಿತರೆ, ಸುಮ್ಮನೆ ಕೂತು ತಿನ್ನೋದಕ್ಕಲ್ಲ ಅನ್ನೋದು. ನಮ್ಮ ಕೆಲಸವನ್ನು ನಾವೇ ಮಾಡಬೇಕು. ಕೆಲಸ ಮಾಡಿದಾಗ ಅಭಿವೃದ್ಧಿ ಅನ್ನೋದಾಗುತ್ತೆ. ಅದರಲ್ಲಿ ನಮಗೆ ಒಂದು ಅಡ್ಡಿ ಆತಂಕಗಳು ಅಂತ ಸೃಷ್ಟಿಯಾದಾಗ ಮಾನವ ಜೀವನದಲ್ಲಿ ಯಾವಾಗಲೂ ಅಷ್ಟೇ ಕಷ್ಟಗಳು ಅನ್ನೋದು ಬರ್ತಾನೆ ಇರುತ್ತೆ. ಕೆಲವೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಬರುತ್ತೆ, ಕೆಲವೊಬ್ಬರಿಗೆ ಸಣ್ಣದಾಗಿ ಬಂದರೆ ಕೆಲವೊಬ್ಬರಿಗೆ ತುಂಬ ದೊಡ್ಡದಾಗಿ ಕಷ್ಟಗಳು ಅನ್ನೋದು ಜಾಸ್ತಿ ಇರುತ್ತೆ. ಅಂಥವರು ಕೂಡ ಈ ಪರಿಹಾರವನ್ನು ತಪ್ಪದೇ ಮಾಡಿಕೊಂಡಾಗ ಜ್ಯೇಷ್ಠಾದೇವಿಗೆ ಅಲ್ಲಿ ಇನ್ನೇನು ಕೆಲಸ ಇರೋದಿಲ್ಲ, ಆ ತಾಯಿ ಹೋಗ್ಬಿಡ್ತಾಳೆ. ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ಬರ್ತಾಳೆ. ಯಾವಾಗಲೂ ಅಷ್ಟೇ ಶ್ರೀಮನ್ನಾರಾಯಣನನ್ನು ನಾವು ಆ ಮಂತ್ರಗಳಿಂದ ಏಕಾದಶಿಯ ದಿನ ಆ ತಂದೆ ಕಲಿಯುಗದ ದೈವ ಸ್ನೇಹಿತರೆ. ಕರೆದ ತಕ್ಷಣ ನಿಮಿಷಗಳಲ್ಲೇ ನಮಗೆ ಆ ತಂದೆ ಆಶೀರ್ವಾದ ಕೊಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಆ ತಂದೆಯನ್ನು ಯಾರು ಜಾಸ್ತಿ ನೆನೆಸ್ಕೊಳ್ತಾ ಇರ್ತಾರೋ, ನಾರಾಯಣ ಅಂದರೆ ಸಾಕು ಸ್ನೇಹಿತರೆ, ನಮಗೊಂಥರ ಧೈರ್ಯ ಬರುತ್ತೆ, ಒಂಥರ ಆತ್ಮಸ್ಥೈರ್ಯ. ಯಾರಾದರೂ ಆಗಲಿ ಕೈ ಬಿಟ್ಟಾಗ ದೇವರನ್ನು ನೆನೆಸ್ಕೊಂಡ್ರೆ ನಮ್ಗೆ ದೇವರು ಇದ್ದಾನೆ, ಯಾವುದೋ ಒಂದು ರೂಪದಲ್ಲಿ ಒಂದು ಸಹಾಯಕ್ಕೆ ಅಂತ ಬರುತ್ತೆ ಅಂತ ನಮ್ಮ ನಂಬಿಕೆ ಇರುತ್ತಲ್ವ. ಅಂಥ ಸಂದರ್ಭಗಳಲ್ಲಿ ಈ ಪರಿಹಾರಗಳು ಕೂಡ ನಮ್ಮ ಕೈ ಹಿಡಿಯುತ್ತೆ. ನೀವು ಎಲ್ಲ ಮಾಡಿ ಮುಗಿದು ಇನ್ನೇನು ರಾತ್ರಿ ಮಲಗ್ತೀವಿ ಅನ್ನುವ ಸಮಯದಲ್ಲಿ ನಿಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಆಗ್ನೇಯ ಮೂಲೆಯಲ್ಲಿ ಇಟ್ಟಿರ್ತೀವಿ ಗ್ಯಾಸ್ ಸ್ಟವನ್ನು. ಗ್ಯಾಸ್ ಅಂದರೆ ಒಲೆ ಅಂದ್ರೇ ನಾವು ದೇವರು ಅಂತ ಪೂಜೆ ಮಾಡುವಂಥದ್ದು. ಆ ಒಲೆಯ ಹತ್ತಿರ ಮಾಡಿಕೊಳ್ಳುವ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಪ್ಲೇಟ್ ತಗೊಂಡಿದ್ದೆ, ಅದರಲ್ಲಿ ನೀವು ಸಾಸಿವೆ, ಕಲ್ಲುಪ್ಪು, ಅರಿಶಿಣ, ಕುಂಕುಮ ಇಷ್ಟು ಹಾಕ್ಬಿಟ್ಟು ಹಳದಿ ಕಲರಲ್ಲಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ಅದರ ಮೇಲೆ ನೀವು ಕುಂಕುಮವನ್ನು ನಾವು ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಲ್ವ, ಆ ಕುಂಕುಮವನ್ನು ತಗೊಂಡು ಬೊಟ್ಟು ಥರ ಇಡಬೇಕು. ಇಟ್ಬಿಟ್ಟು ಕೇಳ್ಕೊಳ್ಬೇಕು, ನಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ಹೋಗಬೇಕು, ಇರುವಂಥ ಕಷ್ಟಗಳು ಕಳೆದು ನಮಗೆ ಎಲ್ಲ ನಾವು ಅಂದ್ಕೊಂಡಿರುವ ಕೆಲಸಗಳು ಕೂಡ ನಿರ್ವಿಘ್ನವಾಗಿ ನೆರವೇರಬೇಕು, ನಮ್ಮ ಆಸೆಗಳು ನೆರವೇರಿಸ್ಕೊಳ್ಬೇಕು, ನಿಂತಿರುವ ಕೆಲಸಗಳು ಚೆನ್ನಾಗಿ ಆಗಬೇಕು, ಮನೆ ಕಟ್ಟಬೇಕು ಅಥವಾ ಒಡವೆಗಳು ತಗೊಳ್ಬೇಕು, ದುಡ್ಡು ಅನ್ನೋದು ಜಾಸ್ತಿ ಸಂಪಾದನೆ ಮಾಡಬೇಕು. ಈ ಥರ ಸ್ನೇಹಿತರೆ ನಿಮಗೇನೋ ಕೋರಿಕೆಗಳು ಇರುತ್ತಲ್ವ, ಆ ಕೋರಿಕೆಗಳನ್ನು ನೀವು ಈ ರೀತಿ ಕೇಳಿಕೊಂಡಾಗ ಆ ತಾಯಿ ಮಹಾಲಕ್ಷ್ಮಿ ನಮಗೆ ಯಾವುದೋ ಒಂದು ರೂಪದಲ್ಲಿ ಇದನ್ನೆಲ್ಲವೂ ಕೂಡ ಒಂದು ಸಾಕ್ಷಿನೇ. ಯಾಕಂದರೆ ಸಾಸಿವೆ ಅನ್ನೋದು ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಎಳ್ಕೊಳ್ಳುವಂಥದ್ದು ಹಾಗೂ ನಮಗೆ ಆದಾಯ ಹೆಚ್ಚಾಗುವಂಥದ್ದು. ಕಲ್ಲುಪ್ಪು ಅಂದರೆ ಸಮುದ್ರದಲ್ಲಿ ಲಕ್ಷ್ಮೀದೇವಿಯ ಜೊತೆ ಹುಟ್ಟಿರುವಂಥದ್ದು. ದುಡ್ಡು ಕಾಸಿನ ವಿಚಾರಕ್ಕೆ, ದೃಷ್ಟಿ ಆಗಿರುವಂಥ ವಿಚಾರಗಳಿಗೆ ಪ್ರತಿಯೊಂದಕ್ಕೂ ಕೂಡ ಇದು ನಿಮಿಷದಲ್ಲೇ ಕೆಲಸ ಮಾಡುವಂಥದ್ದು, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಿಂಬೆಹಣ್ಣು ಎಲ್ರಿಗೂ ಗೊತ್ತಿರುವಂಥದ್ದೇ. ನಾವು ಪರಿಹಾರವನ್ನು ಮಾಡಿಕೊಂಡಾಗ ಎಷ್ಟು ಬೇಗ ನಮಗೆ ಒಂದು ನಿವಾರಣೆ ಅನ್ನೋದು ಆಗುತ್ತೆ ಅನ್ನೋದು. ಏಕೆಂದರೆ ಸಮಸ್ಯೆಗೆ ಅಂತ ಮಾಡಿಕೊಂಡಾಗ ನಿವಾರಣೆ ಆಗುತ್ತೆ. ಮಾಡ್ಕೊಂಡು ನೋಡಿ. ಇದನ್ನು ನೀವು ಸ್ಟವ್ ಕೆಳಗಡೆ ಇಡಬೇಕಾಗುತ್ತೆ. ಮಾರನೆಯ ದಿನ ಅದನ್ನೆಲ್ಲ ತೆಗೆದು ನೀವು ಒಂದು ಕವರಲ್ಲಿ ಹಾಕಿ ಯಾರೂ ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ಮರೆಯದೆ ನೋಡಿ, ಇದನ್ನು ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಸ್ಟವ್ ಕೆಳಗಡೆ ಇಡಿ. ಮತ್ತೆ ಮತ್ತೆ ನೀವು ಅದನ್ನು ತೆಗಿಯೋದು, ನೋಡೋದು, ಆ ಥರ ಮಾಡೋದಕ್ಕೆ ಹೋಗಲೇಬೇಡಿ. ಕೆಟ್ಟ ಶಕ್ತಿಗಳನ್ನೆಲ್ಲ ಎಳ್ಕೊಳ್ಳುವಂಥ ಸಮಯ ಆಗಿರುತ್ತೆ. ಮಾಡ್ಕೊಂಡು ನೋಡಿ, ಮತ್ತೆ ಮಾರನೇ ದಿನ ಅದನ್ನು ನೀವು ತುಳಿದೇ ಇರುವ ಜಾಗದಲ್ಲಿ ಹಾಕ್ಬಿಟ್ಟು ಬನ್ನಿ. ನಿಮ್ಮ ಮನೆಯಲ್ಲಿ ಯಾವ ಥರ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ ಅನ್ನೋದು ನೀವೇ ನೋಡಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.